ಗಾಯ್ಸ್ ನೋಡ್ರಿ, ಟೈಮ್ ಒಂದು ಎಷ್ಟಾಗೈತೆ, ಎಷ್ಟೇ ಟೈಮು?
ಎಷ್ಟು?
ನಾವು ಇಲ್ಲಿ ಒಂದು ಶೂಟ್ ಮಾಡ್ತಾ ಇದ್ದೀವಿ. ನಾನು ನನ್ನ ತಮ್ಮ ಲೈಟ್ ಹಾಕೊಂಡು ಕೂತವನೆ, ನನ್ನ ತಂಗಿ ಲೈಟ್ ಹಾಕೊಂಡು ಕೂತವಳೆ. ಅವರೇ ಇವಾಗ ಥು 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 ಲೇ ಇದ್ಯಾವುದೋ ಹಿಂಗೆ ಹಿಡ್ಕೊತಾ ಇದೀನಿ. ಅವರೇ ಇವಾಗ ನನಗೆ ಶೂಟ್ ಮಾಡೋಕೆ ಹೆಲ್ಪ್ ಮಾಡ್ತಾ ಇರೋದು.
ನಾನು ಯೂಟ್ಯೂಬರು.
ಇವನ್ ಫ್ಯೂಚರ್ ಯೂಟ್ಯೂಬರು, ಅವಳು ಫ್ಯೂಚರ್ಗೂ ಕೊರಿಯೋಗ್ರಾಫರು, ವೀಡಿಯೋಗ್ರಾಫರು.
ಎಡಿಟರು.
ನಂದು ಅಲ್ಲಿ ಲೈಟು ಆನ್ ಐತಲ್ಲ, ಅದೇನೋ ಅದ್ಗೆಟ್ಟು ಹೋಗೈತೆ.
ಹೊಗೆ ಬತ್ತೈತೆ.
ಹ್ಞೂ, ಹೊಗೆ ಬತ್ತೈತೆ, ಆಯ್ತಾ ಇಲ್ಲ. ಸೊ ಒಂದು ಶೂಟ್ ಇತ್ತು, ಅದು ಸ್ಕ್ರಿಪ್ಟ್ ಏನು ಅಂತಂದರೆ ಅದೇ ಈ ನೈಟಲ್ಲಿ ಮಾಡಬೇಕಾಗಿರೋದು. ಅದಕ್ಕೆ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಇವ್ರ ಹತ್ರ ಒಂದು ಲೈಟ್ ಹಾಕ್ಸಿದ್ದೀನಿ, ಅವ್ರ ಹತ್ರ ಒಂದು ಲೈಟ್ ಹಾಕ್ಸಿದ್ದೀನಿ. ಸೊ ಶೂಟ್ ಮಾಡ್ತಾಯಿದ್ದೀವಿ. ನಂಗೆ ನಿದ್ದೆ ಬರ್ತೈತೆ. ಈ ಶೂಟ್ ಇಲ್ಲ ಅಂದರೂ 15 ದಿನ ಪೋಸ್ಟ್ಪೋನ್ ಮಾಡಿರೋದು ನಾನು. ಸೊ ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ ಏನು ಶೂಟ್ ಮಾಡಿದ್ದೀನಿ ಅಂತ. ಯಾ ಏ ತಾಳ್ರಿ ಕ್ಯಾಮ್ರಾಮ್ಯಾನ್, ತಾಳ್ರಿ ತಾಳ್ರಿ ಗಾಯ್ಸ್.
ಏಯ್ ಕಣ್
ಶೂಟ್ ಮಾಡ್ಬಿಟ್ಟು ಮಲ್ಕತೀನಿ ಗಾಯ್ಸ್, ಅಷ್ಟೇ ಗಾಯ್ಸ್ ಇವತ್ತು. ಅಲ್ಲಿ ನೋಡಿ ಗೈಸ್, ನನ್ನ ತಮ್ಮನ ಲೈಟ್ ಇಲ್ಲ ಅಂತ ಕ್ಯಾಮ್ರಾ ಲೈಟ ಹಿಂಗೆ ಟೆಕ್ನಾಲಜಿ ಹಿಂಗೆ ಹಿಡ್ಕೊಂಡು ಬಂದವನೆ, ಇವಳು ಹಿಂಗೆ ಹಿಡಿತಾವಳೆ. ಸೊ ಅಲ್ಲಿ ಲೈಟ್ ವರ್ಕ್ ಆಗಲ್ಲ ಅಂತ ಫೋನ್ ಕೈಯಲ್ಲಿ ಹಿಡ್ಕೊಂಡಿದ್ದ. ಸಾರ್ಥಕ ಆಯಿತು, ನೀನು ನಮ್ಮ ತಮ್ಮ ತಂಗಿಯರಾಗಿ ಸಾರ್ಥಕ ಆಯಿತು.
ಕಣ್ಣು ಬಿಡ್ಬೇಡ, ಕಣ್ಣು ಬಿಡ್ಬೇಡ ಕಣೆ.
ಡನ್. ಏ ನೀನು ತೋರಿಸ್ಬೇಡ್ವ ನಾನು?
ಆಯ್ತಾ?
ಯಾಗಾಯ್ಸ್ ಇನ್ನೂ ಶೂಟ್ ಮುಗ್ದೇ ಇಲ್ಲ. ಏ ಮುಗಿಸ್ರ ಮುಗಿಸ್ರ ಬೇಗ.
ನೀನೇ ಮಾಡಬೇಕು.
ಗಾಯ್ಸ್, ನಾನೇ ಆ್ಯಕ್ಟಿಂಗ್ ಮಾಡಬೇಕಾಗಿರೋಳು. Okay fine, bye guys. ಇವಾಗ ನನ್ನ ತಮ್ಮ ಫೇರಿ ಲೇಡಿ ಆಗಬೇಕು, ಅದಕ್ಕೆ ಫೇರಿ ಲೇಡಿ ಥರ ನನ್ನ ತಂಗಿ ರೆಡಿ ಮಾಡ್ತಾಳೆ ಬೇಗ. ಸೊ ನಾನು ವಿಡಿಯೋ ಮಾಡ್ತೀನಿ.
ನಾನಲ್ಲ ಆಗೋದು, ನಿತ್ಯ ಆಗೋದು, ನಿತ್ಯ ನಾನಲ್ಲ.
ಇಲ್ಲ, ನೀನೇ ಇವಾಗ ಆಗೋದು ಫೇರಿ ಲೇಡಿ.
ನಾನಾಗಲ್ಲ.
ಗೈಸ್, ನಾನು ಫೇರಿ ಲೇಡಿ ಆಗಬೇಕಂದ್ರೆ ಇನ್ನೊಂದು ಡ್ರೆಸ್ ಚೇಂಜ್ ಮಾಡಬೇಕು. ಈಗ ನೋಡು, ರೋಹನ್ಗೆ ಫೇರಿ ಲೇಡಿ.
ಬೆಳಿ ನೀರು ಹಾಕಕ್ ಹೋಗ್ಬೇಕು.
ಬನಿಯನ್ ಬನಿಯನ್ ಹಾಕೋ, ಬನಿಯನ್ ಬನಿಯನ್ ಒಳಗೆ ಹಾಕೋ.
ನೀರು ಬಿಡಕ್ ಹೋಗ್ಬೇಕು ನಾನು.
ಆಯ್ತು ಬೈಲಿ, ಹೇ ಬೈಲಿ.
ಅಯ್ಯ ಬೆಳಿಗ್ಗೆ ನೀರು ಬಿಡಕ್ ಹೋಗ್ಬೇಕು ಕಣೆ.
ಇವಾಗ ನೀನು ಮಾಡಬೇಕಷ್ಟೇ.
ಏನ್ ಡವ್ ಮಾಡ್ತೀಯ?
<laughs> ಡೌ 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 ದುನಿಯಾ ಕಾಣ ರಂಗ. ನನ್ನ ಎರಡು ಐಫೋನು ಟಾರ್ಚ್ ಆಯ್ತಾವಲ್ಲಪ್ಪ. ಲೇ ಬಾರೆ, ನೀನೇನೆ ಫೇರಿ ಲೇಡಿ ಥರ ರೆಡಿ ಆಗೋದು? ಇವನು ಮಾಡೆ ಅಂದರೆ
ಇದು ಲಿಪ್ ಬಾಮ್ ಕಣೋ, ಏನೋ ನೋಡು.
ಆಚೆ.
ಥೂ, ನಾನು ಆಗಲ್ಲ.
ಏ ಆಕೆ, ಏ ಆಕೆ, ಒಂಚೂರು ಹಾಕಳ್ಳ ಸಾಕು.
ಕ್ಯಾಮ್ರಾ ಆಫ್ ಮಾಡು. ನಾನು ಆಗಲ್ಲ. ಲೇ, ನೀನು ಆಗಲ್ಲ, ಸುಮ್ಮನೆ ಮಾಡ.
ಲಿಬ್ಬಮ್ ಅದು, ಲಿಪ್ಸ್ಟಿಕ್ ಅಲ್ಲ. ಒಂದು ಟೀಮ್ ಆಯ್ತು ಕಣೋ, ತೋರಿಸು ಎಲ್ಲ ಆನು. ಏ ನೀನು ಜಾಸ್ತಿ ಓವರ್ ಆಗಡ್ಬಿಡ, ಅವ್ರು ಅದು ಚಿಕ್ಕವರೆಲ್ಲ ಹಾಕತ್ತಾರೆ.
ಖತರ್ನಾಕ್ ನೀನು, ನೀನ್ ಖತರ್ನಾಕ್.
ಈ ರೋಹನ್ ತೋರ್ಸೋ
ಒಂದು ನಿಮಿಷ ಕನ್ನಡ ನೋಡ್ಕೊಬರ್ತೀನಿ.
ನೋಡ್ಕೊಳಪ್ಪ.
ಗೈಸ್, ಇವ್ನ ಸಾವಾಸನೆ ಬೇಡ.
ಓವರ್ ಆಗ್ತಾವ.
ನೀನು ಓವರಾಗಿ ಆಡಬೇಡ.
ಓವರ್ ಆಡೋರ್ ಜೊತೆ ಎಲ್ಲ ತಿಗ ಮುಚ್ಕೊಂಡು ನೀನು ಮಾಡು.
ಹ್ಞೂ, ಅವಳು ಬೈತವಳೆ.
ಹ್ಞೂ, ಮಾಡು.
ಏ ಬಾರೋ ಬೇಗ, ಹೇಳ ತೋರ್ಸತ್ತೆಗೆ. ರೀಲ್ಸ್ ಕಷ್ಟ ಕಣೋ, ಇಲ್ಲಿ ಬಟ್ಟೆಗೆಲ್ಲ ಮಾಡ್ಕೊಂಡಿದ್ಯಾ?
ಈಗ ಸರಿ, ಈಗ ತೋರ್ಸ್ಲೆ.
ಈಗ ತೋರ್ಸು ಸುಮ್ಮನೆ. ಹಾನು ಹ್ಞೂ ಸಾಕು ಕಂಡ್ಬಿಡು ಅಷ್ಟೇ. ಇದೇನು ಜಾಸ್ತಿ ಏನು ಕಾಣ್ತಾ ಇಲ್ಲ ಓವರಾಗಿ.
ಕೃಷ್ಣನ್ ಮೇಲೆ ಮೆತ್ಕ ಸಾಯ್ತಿದ್ದಲ್ಲ.
ಹಾಂ, ಕೃಷ್ಣ ಮದ ಏನ ಗುಳ್ಳಿ ಉಳ್ಳಕತ್ತಿದ್ದೆ.
ಯಾರು ಇವಳು? ಉಳಿಗೆ.
ಲೋ ಹಾಕೊಳ್ಳೋ.
ಇಷ್ಟ.
ಗಾಯ್ಸ್, ಇವ್ರನ್ನೆಲ್ಲ ಕಟ್ಕೊಂಡು ಕಂಟೆಂಟ್ ಮಾಡಿದೆ ನಾನು.
ಅಷ್ಟೇ, ನಾನು ನಿಕ್ಕತ್ತೀನಿ.
ಏ ಹಾಕೋ ಹಾಕೊಳ್ಳೋ ಲೇ ಹಾಕೊಳ್ಳೋ, ಬೇಗ ತಗೊಳ್ಳ ಹಾಕೊಳ್ಳ.
ನನ್ನ ಕೈಲಾಗಲ್ಲ. ನೀನೇ ಟೇಕ್ ಮಾಡ್ಬೋದೈತಿ ಕೂತ್ಕೊಂಡು.
ರೂಮ್ ನಾನು ಮುಗಿಸೇ ಬಿಡ್ತಿದ್ದೆ ಇಷ್ಟರಲ್ಲಿ ನಿಜ. ತಗೊಳ್ಳೆ, ಅದು ಲಿಪ್ಸ್ಟಿಕ್ ತಗೋ ಬಳಿ.
ಕೊಡು, ನಿಂಗೆ ಮೆತ್ಕೋ.
ಇದೆಷ್ಟು ಚೆನ್ನಾಗೈತೆ ಲಿಬ್ಬ ಬಳ್ಕೋ ಉಣ್ಣೋಶಿ.
ನಾ ಮಾಡಲ್ಲ.
ಹಿಂಗೆ ಮಾಡಲ್ವಾ? ದೆವ್ವ ಥರ ಆಡ್ಬೇಡ ರೋಹನ.
ಬೇರೆದ್ಕೆಲ್ಲ ಬಂದ್ಬಿಡು ಡ್ಯಾನ್ಸ್ ಮಾಡೋಕೆ, ಅವಾಗ ನಿಂಗೆ ಅದೇ.
ಈಗ ಮಾಡಿದ್ರೆ ಸರಿ ರೋಹನ.
ಅಯ್ಯ ಓಲ್ಲ, ನಂಗೆ ನಿದ್ದೆ ಬರ್ತದ ಕಣೆ.
ಈಗ ಎದ್ದು ನಿನ್ ಬೇಗ ಮಾಡು, ಮತ್ತೆ ಹೋಗಿ ಮತ್ತೆ ರೂಮ್ ಬಿಟ್ಟು ಆಚೆಗೆ.
ಇದೆ ಇದೆ. ನೆಲೆ ಮನೆ.
ಗೈಸ್, ನನ್ನ ತಂಗಿನ Fairy lady ಮಾಡಿದ್ದೀನಿ. ಆ್ಯಕ್ಟಿಂಗ್ ಮಾಡು ಅಂದರೆ ಮಾಡ್ತಾನೆ ಇಲ್ಲ ಗಾಯ್ಸ್. ಈಗ ಮಾಡಿ, ಸರಿಯಾಗಿ ಮಾಡಿ. ಓಕೆ, ಈಗ ಬೆಳ್ಳು ಕಾಣ್ತಿದ್ಯಾ? ಆಯಿತಾ? ಆ್ಯಕ್ಷನ್. ಆ ಕಡೆ ಹಿಡ್ಕೊ ಲೈಟಾ. ನೋಡಿ ಇವಾಗ ಎಂಥ ಕಾಸ್ಟ್ಯೂಮ್ ಹಾಕತ್ತೀನಿ ನಾನು. ಇದು ಫೇರಿ ಲೇಡಿನೂ ಅಕ್ಕಿ ಪಿಕ್ಕಿನೂ. ಯಾಯ್ಸ್, ಇವರಿಬ್ರು ಮಾಡಲೇ ಇಲ್ಲ ಗೈಸ್ ಫೇರಿ ಲೇಡಿನ, ಅದಕ್ಕೆ ನಾನು ಮಾಡ್ತಾ ಇದ್ದೀನಿ.
ಹಿಂದೆ ಅಡಿಯಿಂದ ನಡುವೆ ಪ್ಯಾಳಿಗೆ ಪ್ಯಾಂಟು ಇಲ್ಲಿ ಯಾವುದೋ ಒಂದು ಲುಂಗಿ ಲುಂಗಿ ಥರ ಮೂರು ನಾಮ ಹಾಕೋತಾಳೆ.
ಹ್ಞೂ. ಈಗ ನೋಡಿ, ಈ ಮೂರು ನಮ್ಮ ಹಾಕಲ್ಲ, ಒಂದ್ ನಮ್ಮ ಹಾಕಲ್ಲ.
ಯಾವುದೋ ಒಂದು
ದೇವ್ರ ಮೂರು ನಮ್ಮ ಕೊಡೋಕ್ಕೆ. Fairy lady ಅಂದರೆ ಡಿಸೈನ್ ಇರುತ್ತೆ. ಫೇರಿ ಲೇಡಿನ ರಾಕ್ಷಸಿ ಥರ ಕಾಣ್ತಿದ್ದೀನೋ ಗೊತ್ತೈತಲ್ಲ. ಫೇರಿ ಲೇಡಿಗೆ ಇವಾಗ ಒಂದು ಇದ್ಬೇಕಲ್ಲ ಕೋಲು. ಲೋ, ಇದನ್ನ ಆಫ್ ಮಾಡ. ಗೈಸ್, ಹೆಂಗಿದೆ ನನ್ನ ಗೆಟಪ್? ಹೆಂಗ್ ಕಾಣ್ತಾ ಇದೀನಿ ನಾನು ಮನ್ಯ?
ಪೇರಿಯರಮ್ಮ.
ಸೌಟ್ ಇಟ್ಕೊಂಬರೋಗೆ, ಸೌಟ್ ತೋರೋಗೆ. ಗೈಸ್, ನನ್ನ ತಮ್ಮಂಗೆ ಮಾಡಕ್ಕೆ ಹೇಳ್ದೆ, ಮಾಡಲಿಲ್ಲ. ನನ್ನ ತಂಗಿ ಅವಳು ಸರಿಯಾಗಿ ಮಾಡ್ತಾ ಇಲ್ಲ, ಅದಕ್ಕೆ ನಾನೇ ಇವಾಗ Fairy lady ಆಗಿದ್ದೀನಿ.
ಕಮೆಂಟ್ ಸೆಕ್ಷನಲ್ಲಿ ಹಾಕಿ.
ನೋಡಿ ನಾನು ಹೆಂಗೆ ಕಾಣ್ತಾ ಇದ್ದೀನಿ. ಅಯ್ಯೋ, ನಮ್ಮ ಮಿರರಲ್ಲಿ ಡೆಟ್ಟು ಕಾಣಿಸಲ್ಲ. ಏನೂ ಮಾಡೋಕ್ಕಾಗಲ್ಲ ಗೈಸ್, ಮಾಡಬೇಕು. ಓಕೆ
ಹಿಡ್ಕೊ, ಆ ಕಡೆ ಹಿಡ್ಕೊ, ಆ ಕಡೆ ಹಿಡ್ಕೊ.
ಮಗು,
ಇರು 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 ಇರು.
ನಾನು ಇದ್ಮೇಲೆ ನೀನು ಯಾಕೆ ಟೆನ್ಷನ್ ತಗೋತೀಯಾ? ಹ್ಞೂ, ಇದಕ್ಕೆ ಇವ್ನ ಹಾಕೊಂಡ್ಬಿಡ್ತೀನಿ, ಹಾಗೆ ಚೆನ್ನಾಗಿ ಕಾಣುತ್ತೆ ತಾನೇ?
ಆಲೆ ಹಿಂದೆಯಿಂದ ಬ್ಯಾಕಿಂದ ಹಾಕ, ಬ್ಯಾಕಿಂದ ಹಾಕಳೆ. ಬ್ಯಾಕ್ ಯಾವುದು ಅಂತ ಗೊತ್ತಿಲ್ಲ ಈಗ.
ಅಲ್ಲಿ ಬಸ್ರಿಯವ್ರು ಹಾಕೊಂಡಂಗೆ ಹಾಕತ್ತಾಳೆ. ಅದು ಶೈನಿಂಗ್ ಇರೋದು ಮುಂದೆ ಬಿಡು.
ಈಗ ಓಕೆನಾ?
ಅನ್ನ.
ನೀ ಸುಮ್ಮನೆ ಮಾಡತ್ತಿಗೆ.
ವಿಡಿಯೋ ಆನ್ ಆಗಿ.
ಮಗು.